ಛೇ, ಏನಾಗಿದೆ ನಿನಗೆ? ಯಾವಾಗ ನೋಡಿದ್ರು ಅಳ್ತಿರ್ತೀಯ? ಮನೆಗೆ ಬಂದ್ರೆ ಮನಃಶಾಂತಿನೇ ಇರೋದಿಲ್ಲ.
ಇನ್ನು ಎಷ್ಟ್ ಜನನ್ ಸಾಯಿಸ್ಬೇಕು ಅಂತಿದ್ದೀರಾ?
ಏಯ್, ಏನದ್ ಬೊಗಳೆ?
ಮೇಸ್ಟ್ರಿಗ್ ನ್ಯಾಯವಾಗಿ ಬರ್ಬೇಕಾಗಿ ಪೆನ್ಷನ್ನ ಲಂಚ ಕೊಟ್ ಕೊಡ್ಸಿದ್ರಿ. ಆದರ್ಶದಿಂದ ಬದುಕ್ತಿದ್ದಿದ್ದವರು ಅವಮಾನ ತಡಿಯಕ್ಕಾಗ್ದೆ ಸ್ಕೂಲಲ್ಲಿ ನೇಣ್ ಹಾಕೊಂಡ್ ಸತ್ತೋದ್ರು. ಇದಕ್ಕೆಲ್ಲ ಅವ್ರ ಸಾವಿಗೆ ಅವ್ರ ಸಾವಿಗೆ ಕಾರಣ ನೀವೇ.
ಅವನು ಪಾಠ ಮಾಡ್ತಾ ಇದ್ದ ಮೇಷ್ಟ್ರು ಮುದುಕ ಅಲಿತಾ ಇದ್ದ ಅನ್ಬಿಟ್ಟು ಅವನಿಗೆ ಸಹಾಯ ಮಾಡ್ದೆ. ಅವನು ಸತ್ರೆ ನನ್ ಮೇಲೆ ಯಾಕೆ ಗೂಬೆ ಕೂರಿಸ್ತಿದ್ಯಾ? ಆ ಮುದುಕ ಇದ್ರೆಷ್ಟು ಸತ್ರೆಷ್ಟು. ಇಡಿಯಟ್. ನಮ್ಮ ಮಗ ಸತ್ತ ಮೇಲೆ ಈ ಮನೆನೇ ಮಶಾಣ ಆಗೋದು. ಡಾಕ್ಟರ್ ಆದವನು ಪ್ರಾಣನ ಉಳಿಸ್ಕೋಬೇಕು, ಪ್ರಾಣನ ಕಳ್ಕೋಬಾರ್ದು. ಒಂದು ಸರಿ ಮಾತು ಕೊಟ್ಟು ತಪ್ಪಿದ್ಯಾ, ಇನ್ನೊಂದು ಸರಿ ಅದೇ ತಪ್ಪನ್ನ ಮಾಡಿದ್ರೆ ಯಾವ್ದಾದ್ರು ಕಾಡ್ಗೆ ಹೆಣ ಆಗೋಗ್ಬಿಡ್ತೀಯ. ಹ್ಮ್, ಹಾಕು ಸೈನು. ತುಂಬ ಟಯರ್ಡ್ ಆಗಿದ್ದಾನೆ, ಸುಖ ಹಾಕ್ಸಿ.
ಸರ್, ನಮ್ಮೂರು ಬಂದು ಮುದ್ದೆನಹಳ್ಳಿ ಅಂತ. ಅಲ್ಲಿ ವರ್ಷ ವರ್ಷ ನಮ್ಮ ಸ್ಕೂಲ್ಗೆ ಈ ಬಡ ಮಕ್ಕಳಿಗೆ ಅಂತ ಫಂಡ್ಸ್ ಬರ್ತಾ ಇತ್ತು ಸರ್. ಅದೇ ಬಟ್ಟೆ ಊಟಕ್ಕೆ ಅಂತ. ಇವಾಗಿರೋ ಡಿ ಸಿ ಅದನ್ನ ನಿಲ್ಸ್ಬಿಟ್ಟಿದ್ದಾನೆ ಸರ್.
ಅದಕ್ಕೆ ಅವ್ನು ಟ್ರಾನ್ಸ್ಫರ್ ಯಾಕೆ? ನಾನು ಎಜುಕೇಷನ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ.
ಸರ್, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಆ ಡಿ ಸಿ ಟ್ರಾನ್ಸ್ಫರ್ ಆಗ್ಬೇಕಷ್ಟೇ.
ಟ್ರಾನ್ಸ್ಫರ್ ಅಂತ ನೀವು ಅಡೋಮೆಂಟ್ ಆಗಿರೋದು ನೋಡಿದ್ರೆ ಬೇರೆ ಏನೋ ಆಗಿರೋ ಥರ ಇದೆ.
ನಿಜ ಹೇಳಬೇಕು ಅಂದ್ರೆ ಅಲ್ಲಿ ಸ್ಕೂಲೇ ಇಲ್ಲ ಸರ್.
ಆಯ್.
ವೀಕ್ಷಕರೇ, ನಿರೀಕ್ಷಿಸಿ ನಿಮ್ಮ the great Indian ಚಾನೆಲ್ನಲ್ಲಿ ಸತ್ಯಮೇವ ವಿಜಯ್. ರೋಚಕ ಮಾಹಿತಿಗಳ ಹೂರಣ, ಭಾರತದ ಸರ್ವಾಂಗೀಣ ಬೆಳವಣಿಗೆಗೆ ಕುಂಠಿತವಾಗಿರುವಂತಹ ಹಾಗೂ ಭ್ರಷ್ಟಾತಿ ಭ್ರಷ್ಟರ ಸಂಪೂರ್ಣ ಇತಿಹಾಸದ ಅನಾವರಣ. ವಾಹಿನಿಗಳ ಇತಿಹಾಸದಲ್ಲಿ ಕಂಡು
ಮಾ, ಬರ್ತೀನಮ್ಮ.
ಬಾಯ್.
ಕೇಳರಿಯದ ಅಭೂತಪೂರ್ವ
ಬಾಯ್ ಪಾ.
ಬಾಯ್.
ಸಂಗತಿಗಳ ವಿನಿಮಯಕ್ಕಾಗಿ ಕೇವಲ
ಏನು ಅಂದ್ರೆ
ಹಾ,
the great Indian ಮಾತ್ರ.
ಏನೇ ಆಗ್ಲಿ ನಮ್ಮ ಮಗನೇ ಜಮ್ ಕಣ್ರಿ.
<laughs> ಟಿವಿ ನೋಡಿ ಹೇಳ್ತಿದೀಯಾ?
ಹ್ಮ್.
ಇಂಥವು ನೂರಾರು ಬರ್ತಿರ್ತವೆ. ಇದು ಬರೀ ಪ್ರಚಾರ, ಏನು ಇರಲ್ಲ.
ನಿಲ್ಸ್ರೆ ನಿಲ್ಸ್ರೆ ನಿಲ್ಸೆ ನಿಲ್ಸೆ ನಿಲ್ಸೆ. ಒಬ್ಬ ತಗಲಾಕಂಡ. ಏನ್ರೇ ಕೊಡ್ತಿದ್ದೀರಾ?
ಹ್ಮ್
ಆಹಾ, ಟೆಸ್ಟಿಂಗ್ ಮೀಟ್ರೆ ಬೇಡ, ಅಷ್ಟೊಂದು ಫುಲ್ ಟೈಟ್ ಆಗ್ಬಿಟ್ಟಿದ್ದೀರಾ.
ಫೈನ್ ಹಾಕು.
ಓಹೋ, ನಿಮ್ಮಂಥವ್ರು ಹಿಂಗ್ ನೆಗ್ಲೆಕ್ಟ್ ಮಾಡ್ತೀರಿ ಅಂತಾನೆ ಹೊಸ ರೂಲ್ಸ್ ಬಂದಿರೋದು. ಫೈನ್ ಜೊತೆ ಜೈಲ್ಗೂ ಕಳಿಸ್ತೀವಿ.
ಜೈಲ್ ವೆರಿ ಗುಡ್.
ಹ್ಞೂ
ಫೈನ್ ಹಾಕು. ಫೈನ್ ದುಡ್ಡು ಗೌರ್ಮೆಂಟ್ಗೆ ಹೋಗುತ್ತೆ, ನಾನು ಜೈಲ್ಗೆ ಹೋಗ್ತೀನಿ.
ಹ್ಞೂ
ನಿನ್ನ ಕಾಸಿಲ್ದಂಗೆ ಮನೆಗೆ ಹೋಗು. ನಿನ್ನ ಹೆಂಡ್ತಿ ಕೆರ್ರ ಕಿತ್ತೋಗಂಗ್ ಹೊಡಿತಾಳೆ. ಏ ಜೆಂಟ್ಲ್ಮ್ಯಾನ್, ನಿನಗೆ ಗಾಡಿ ನಂಬರ್ ಹೇಳ, ನೋಟ್ ನಂಬರ್ ಹೇಳ.
ಏನು
ಎಂಜಾಯ್.
ಸರ್, ಇನ್ಮೇಲೆ ಕುಡ್ದು ಗಾಡಿ ಓಡಿಸ್ಬಿಡಿ ಸರ್.
ನಾನು ಫಾರ್ಮಲ್ ಇದ್ದೀನಿ, ಕುಡ್ದಿದ್ದೀನಿ. ನೀನು ಯೂನಿಫಾರ್ಮಲ್ಲಿ ಇದೆಯಾ? ಅಮ್ಮ.
ನಾನು ಕುಡ್ದಿದ್ದು ಇವನ್ಗೆ ಹೆಂಗ್ ಗೊತ್ತಾಯ್ತಪ್ಪ?
ಹ್ಮ್ ಅಯ್ಯೋ, ನೆಮ್ಮದಿ ಇಲ್ಲದೆ ಇರೋ ಜೀವನ ಯಾವ ನನ್ನ ಮಗನ ಬೇಗ.
ಮೇಷ್ಟ್ರು ಸತ್ತಿದ್ದಿನ ಹೋದೋರು ಇವತ್ ಮನೆಗ್ ಬರ್ತಿದ್ದೀರಾ? ನಾನ್ ಬದುಕಿದೀನೋ ಸತ್ತಿದ್ದೀನೋ ಅಂತ ಕೇಳಕ್ಕೂ ಯಾರು ಗತಿ ಇಲ್ಲ. ಗಂಡ ಇದ್ದು ಯಾರೋ ಎಲ್ದಲ್ಲೇ ಇರೋಳ್ ಥರ ಆಗಿದೆ ನನ್ ಬದುಕು. ನಾನೇ ನಿಮ್ ಮನೇಲಿರೋಲ್ಲ, ನಮ್ಮಮ್ಮನ್ ಮನೆಗೆ ಹೋಗ್ತೀನಿ. ಇನ್ಮೇಲೆ ನಿಮ್ಮನ್ನ ಹೇಳೋರು ಕೇಳೋರು ಯಾರೂ ಇರಲ್ಲ. ನಿಮ್ ಜೀವನ ನಿಮ್ಮಿಷ್ಟ.
ಏ ಶ್ರುತಿ, ಏ ಶ್ರುತಿ, ನೀನು ಹೋದ್ರೆ ನನ್ನ ಜೀವನದಲ್ಲಿ ಯಾರೂ ಇಲ್ಲ ಕಣೆ, ಯಾರೂ ಇಲ್ಲ.
ನಿಮ್ಮೆಲ್ಲರ ಬಹುನಿರೀಕ್ಷೆಯ ಸತ್ಯಮೇವ ವಿಜಯತೆ ಇಂದು ಸಂಜೆ ಆರು ಮೂವತ್ತರ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ.
ಹ್ಮ್ ಹಲೋ,
ನೀವೇನಲ್ಲಿ ನೆಮ್ಮದಿಯಾಗಿ ನಿದ್ರೆ ಮಾಡ್ತಾ ಇದ್ದೀರಾ? ಟಿ ವಿಯವರು ಇಲ್ಲಿ ಎಲ್ಲರೂ ನಿದ್ರೆ ಕೆಡಿಸ್ತಾ ಇದ್ದಾರೆ. ಅದೇನೋ ಸ್ಟಿಂಗ್ ಆಪರೇಷನ್ ಅಂತೆ, ದೊಡ್ಡ ದೊಡ್ಡವರೆಲ್ಲ ಸಿಕ್ಕಾಕೊಳ್ಳೋ ಚಾನ್ಸಸ್ ಇದೆ. ನಮ್ಮ ಹೆಸರಲ್ಲಿ ಹೊರಗಡೆ ಬಂದ್ಬಿಡುತ್ತಂತ ಭಯ ಆಯ್ತಣ್ಣ, ಅದಕ್ಕೆ ಫೋನ್ ಮಾಡಿದೆ.
ಅವ್ರ ಕೆಲಸ ಅವ್ರು ಮಾಡಲಿ, ನಿಮ್ಮ ಕೆಲಸ ನೀವು ಮಾಡಿ, ನನ್ನ ಕೆಲಸ ನಾನು ಮಾಡ್ತೀನಿ.
ಆಯ್ತಣ್ಣ.
ದೇಶದ ಅತಿ ದೊಡ್ಡ ಹಗರಣಗಳು, ಅವ್ಯವಹಾರಗಳ ಅನಾವರಣ ತಪ್ಪದೇ ವೀಕ್ಷಿಸಿ ಇಂದು ಸಂಜೆ ಆರು ಮೂವತ್ತರ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ ಸತ್ಯಮೇವ ವಿಜಯತೆ. ನಿಮ್ಮ ದುಡ್ಡು, ನಿಮ್ಮ ದೇಶ, ನಿಮ್ಮ ಹಕ್ಕು. ತಪ್ಪದೇ ವೀಕ್ಷಿಸಿ ಸತ್ಯಮೇವ ವಿಜಯತೆ, ಕೇವಲ the great Indian ಚಾನೆಲ್ನಲ್ಲಿ
ಏನ್ ಸರ್ ಈ ಪ್ರೋಗ್ರಾಮ್ ಬಗ್ಗೆ ಇಷ್ಟೊಂದು ಹೈಲೈಟ್ ಮಾಡ್ತಾ ಇದ್ದಾರೆ?
ಅವ್ರ ಕೆಲಸ ಅವ್ರು ಮಾಡ್ಲಿ.
ಮಾತ್ರ.
ಪರವಾಗಿಲ್ಲ ಅಣ್ಣ, ಹುಷಾರಾಗ್ಬಿಟ್ಟಿದ್ದಾರೆ. ಯಾರಿಗೂ ಡೌಟ್ ಬರಬಾರ್ದು ಅಂತ ಸೇಫ್ ಆಗ್ತಿದ್ದಾರೆ. ಏ ಯಾಕ್ಲ ಜಲ್ದಿ ಹೋಯ್ತಾ ಇದ್ಯಾ?
ಇವತ್ ಕೆಲಸ ಮಾಡಕ್ಕಿಲ್ಲ, ಟಿವಿಲಿ ಒಳ್ಳೆ ಪ್ರೋಗ್ರಾಮ್ ಬರ್ತಾ ಇದೆ, ಅದಕ್ಕೆ ಮನೆ ಕಡೆಗೆ ಹೋಯ್ತಾ ಇದೀವಿ.
ಒಳ್ಳೆ ಪ್ರೋಗ್ರಾಮ. ಏ ನಾವು ನೋಡೋಣ ಬನ್ರಲ್ಲ.
ತಪ್ಪದೇ ವೀಕ್ಷಿಸಿ ಇಂದು ಸಂಜೆ ಆರು ಮೂವತ್ತರ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ ಸತ್ಯಮೇವ ವಿಜಯತೆ.
ಅಧಿಕಾರ ಇದ್ದಾಗ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಜೈಲ್ಗೆ ಹೋಗೋ ಟೈಮಲ್ಲಿ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ರೆ ಏನ್ ಪ್ರಯೋಜನ?
ನಿಮ್ಮ ದುಡ್ಡು, ನಿಮ್ಮ ದೇಶ, ನಿಮ್ಮ ಹಕ್ಕು. ತಪ್ಪದೇ ವೀಕ್ಷಿಸಿ ಸತ್ಯಮೇವ ವಿಜಯತೆ, ಕೇವಲ ಚಾನೆಲ್ ಅಲ್ಲಿ ಮಾತ್ರ.
ಈಗ ನಿಮ್ಮನ್ ಕಾಪಾಡೋಕಿರೋದು ಆ ಭಗವಂತ ಒಬ್ನೇ. ರಮೇಶನ್ಗೆ ಸಾವಿರದೊಂದ್ ತೆಂಗಿನಕಾಯಿ ತರಕ್ ಹೇಳಿದೀನಿ, ಮೊದ್ಲು ದೇವಸ್ಥಾನಕ್ಕೆ ಹೋಗಿ ಹೊಡೀರಿ.
ಹಾ, ಸಾವಿರದೊಂದ?
ಸರ್ವಾಂಗೀಣ ಬೆಳವಣಿಗೆ ಕುಂಠಿತವಾಗಿರುವಂತಹ ಹಾಗೂ ಭ್ರಷ್ಟಾಚಾರ
ಏನ್ ಸಾವಿರದೊಂದ ಅಂತ ಬಾಯ್ ಬಿಡ್ತಾ ಇದ್ದೀರಾ? ಸಾವಿರ ಸಾವಿರ ಎಣಿಸ್ಕೊಳ್ಳುವಾಗ ಚೆನ್ನಾಗಿತ್ತಾ?
ಹ್ಮ್.
ಹೋಗ್ರಿ, ಇನ್ನು ಇಲ್ಲೇ ಇದ್ದೀರಾ, ಹೋಗ್ರಿ.
ಅಯ್ಯಪ್ಪ.
P C R control, stand by, stand by, going on at five, four, three, two, one. ನಮಸ್ಕಾರ. ಸತ್ಯಮೇವ ವಿಜಯತೆ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದೇಶದ ಭ್ರಷ್ಟಾತಿ ಭ್ರಷ್ಟ ನಡುಕ ಹುಟ್ಟಿಸೋ ಹಗರಣಗಳು, ಅವ್ಯವಹಾರಗಳು, ದುರ್ನಡತೆ ಇವೆಲ್ಲವುಗಳಿಗೆ ಮೂಕಸಾಕ್ಷಿಯಾಗಿದೆ ಈ ದೇಶ. ಇಂಥ ಬಹುದೊಡ್ಡ ಜಾಲ, ದೇಶವನ್ನೇ ಕಿತ್ತು ತಿನ್ನೋ ನರಿಬುದ್ಧಿಯ ಮಾರ್ಜಾಲ, ಇವರನ್ನ ಭೇದಿಸೋಕೆ ಈವರೆಗೆ ಯಾರಿಂದಲೂ ಸಾಧ್ಯವಾಗಿರಲಿಲ್ಲ. ಆದರೆ ನೀವು ನಂಬಲೇಬೇಕಾದಂತಹ ಸಂಗತಿಯೊಂದಿದೆ. ದೇಶದ ಅಭಿವೃದ್ಧಿಗೆ ಮಾರಕವಾಗಬಲ್ಲಂಥ ಇಂಥ ಎಲ್ಲ ಭ್ರಷ್ಟಾಚಾರಗಳ ಬಯಲಿಗೆಳೆಯೋಕ್ಕೋಸ್ಕರ ಒಬ್ಬ ವ್ಯಕ್ತಿ ತನ್ನ ಕೂಟುಕು ಕಾರ್ಯಾಚರಣೆ, ಸ್ಟಿಂಗ್ ಆಪರೇಷನ್ ಇದರ ಮುಖಾಂತರ ದೇಶದ ಬಹುದೊಡ್ಡ ಅವ್ಯವಹಾರಗಳು, ಭ್ರಷ್ಟಾಚಾರಗಳು ಇಂಥವೆಲ್ಲವನ್ನ ಅವರ ಮೂಲ ಜಾತಕಗಳೊಟ್ಟಿಗೆ ಬಯಲು ಮಾಡುವಂಥ ಕೆಲಸವನ್ನ ತುಂಬು ದೇಶಾಭಿಮಾನದಿಂದ ಮಾಡಿಕೊಟ್ಟಿದ್ದಾರೆ. ದೇಶದ ಬೆಳವಣಿಗೆಗೆ ಮಾರಕವಾಗುವಂಥ ಭ್ರಷ್ಟಾತಿ ಭ್ರಷ್ಟರೊಬ್ಬರನ್ನೂ ಬಿಡದೆ ಅವರ ಮೂಲ ಜಾತಕಗಳನ್ನ ಅನಾವರಣ ಮಾಡಿದಂಥ ಈ ಧೀಮಂತ ವಿಶೇಷ ವ್ಯಕ್ತಿ. ಬನ್ನಿ, ಈ ದಿವಸ ಮತ್ತು ಎಷ್ಟು ಭ್ರಷ್ಟಾತಿ ಭ್ರಷ್ಟ ದುರುಳರು ಹಿಂದಿನ ಕಾರ್ಯಕ್ರಮದಲ್ಲಿ ಅನಾವರಣ ಮಾಡಲಿದ್ದಾರೆ. ಈ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ಸತ್ಯಮೇವ ವಿಜಯತೆಯಲ್ಲಿ ಬನ್ನಿ ಅವರನ್ನ ಎದುರುಗೊಳ್ಳೋಣ. ತಡ ಮಾಡದೆ.
ಸಿದ್ಧ
ಅವನು ಯಾಕೆ ಇಲ್ಲಿಗೆ ಬಂದ?
Welcome to the great Indian T V channel. ಬನ್ನಿ ಬನ್ನಿ, ಹಾಟ್ ಸೀಟ್ ನಿಮ್ಗಾಗಿ ಕಾದಿದೆ. <laughs> ಬನ್ನಿ ಬನ್ನಿ ಬನ್ನಿ. ಈ ಹುಗುಚ್ಛ ನಿಮಗಾಗಿ. Please be seated. Siddharth ಅರ್ಥಾತ್ ಸಿದ್ಧ ಅವರೇ, ಸತ್ಯಮೇವ ವಿಜಯತೆ ಕಾರ್ಯಕ್ರಮಕ್ಕೆ ನಲ್ಮೆಯ ಸ್ವಾಗತ. ಹಾಂ, ಹೇಳಿ ಸಿದ್ಧ ಅವರೇ, ತಾವು ಒಬ್ಬ ಸಾಮಾನ್ಯ ದಲ್ಲಾಳಿ, ಅ ಮಿಯರ್ ಬ್ರೋಕರ್. ಸ್ಟೇಟ್ ಗೌರ್ಮೆಂಟಿಂದ ಹಿಡಿದು ಸೆಂಟ್ರಲ್ ಗೌರ್ಮೆಂಟ್ವರೆಗೆ ಬೇಕಾದಷ್ಟು ಡೀಲಿಂಗ್ಸ್ ಮಾಡಿಸಿದ್ದೀರಿ. ಈ ಎಲ್ಲ ವ್ಯವಹಾರಗಳಲ್ಲಿ ಲೀಗಲ್ ಎಷ್ಟು, ಇಲ್ಲೀಗಲ್ ಎಷ್ಟು? ಹ್ಮ್
ಸರ್, ನಾನು ತುಂಬ ಡೀಲ್ಗಳು ಮಾಡಿದ್ದೀನಿ. ಅದರಲ್ಲಿ ದೊಡ್ಡದೂ ಇದೆ, ಚಿಕ್ಕದೂ ಇದೆ. ಕಮಿಷನ್ ಎಷ್ಟು ಬರುತ್ತೆ ಅಂತ ತಲೆ ಕೆಡಿಸ್ಕೊಂಡಿದ್ದೀನಿ ವಿನಃ ಇದರಲ್ಲಿ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ನಾನು ತಲೆ ಕೆಡಿಸ್ಕೊಂಡಿಲ್ಲ.
ಅಂದರೆ ನಿಮ್ಮ ಮನಸಾಕ್ಷಿಗೆ ಒಳ್ಳೆದು ಕೆಟ್ಟದನ್ನು ನಿಷ್ಕರ್ಷೆ ಬೇಕಿರಲಿಲ್ಲ. ಹಾಗಲಿ ಬಿಡಿ, ನೀವು ಇಷ್ಟೊಂದು ಡೀಲ್ ಮಾಡಿಸಿದ್ದೀರಿ. ಈ ಡೀಲ್ಗಳಲ್ಲಿ ಯಾವುದಾದ್ರೂ ನಿಮಗೆ ತುಂಬ ನೋವು ತಂದ್ಕೊಟ್ಟ ಪ್ರಸಂಗ ನಡೆದಿದೆಯಾ?
ಹಾ, ನಡೆದಿದೆ. ನನ್ನ ಮೇಲೆ ನನಗೆ ಅಸಹ್ಯ ಬರೋ ಥರ ಆಗಿದೆ.
ಹೇಳ್ತೀರಾ?
ಒಬ್ಬ ಸಿನ್ಸಿಯರ್ ಪೊಲೀಸ್ ಆಫೀಸರ್ನ ಕರಪ್ಟ್ ಮಾಡಿಬಿಟ್ಟೆ. ಒಬ್ಬಳು ಕಲಾವಿದೆಗೆ ಬ್ಲ್ಯಾಕ್ ಮೇಲ್ ಮಾಡಿ ಅವಳಿದ್ದ ಸಿಚುವೇಶನ್ ನನ್ನ ಸ್ವಾರ್ಥಕ್ಕೆ ಬಳಸ್ಕೊಂಡು ಮೋಸ ಮಾಡಿದೆ. ಒಬ್ಬ ನಿಷ್ಠಾವಂತ ಅಧಿಕಾರಿ ವೀಕ್ನೆಸ್ ಜೊತೆ ಆಟಾಡಿ ನನ್ನ ಕೆಲಸ ಮಾಡಿಕೊಂಡೆ.
ಈಗ ನೀವು ಮಾಡ್ತಾ ಇದ್ದ ಕೆಲಸ ಸರಿಯಲ್ಲ ಅಂತ ನಿಮ್ಗೆ ಗೊತ್ತಿದ್ರೂ ಸಹ ಆ ಕೆಲಸ ನೀವು ಯಾಕೆ ಮಾಡ್ತೀರಿ ಸಿದ್ಧಾವ್ರೆ? ಹ್ಮ್
ನನಗೆ ಅವತ್ತು ಏನೂ ಅನಿಸ್ಲಿಲ್ಲ.
ಹ್ಮ್ ಹ್ಮ್
ಆದರೆ ಇವತ್ತು I feel ashamed.
ಹ್ಮ್ ಈ ಸ್ಟಿಂಗ್ ಆಪರೇಷನ್ ಮುಖಾಂತರ, ಅಂದರೆ ಕುಟುಕು ಕಾರ್ಯಾಚರಣೆ ಮುಖಾಂತರ ಲಕ್ಷಾಂತರ ಭ್ರಷ್ಟರನ್ನ ಅವರ ಭ್ರಷ್ಟಾಚಾರನ ಬಯಲಿಳಿದಂಥವ್ರು ನೀವು. ನಿಮ್ಗೆ ಹೀಗೆ ಯಾಕೆ ಮಾಡಬೇಕು ಅಂತ ಅನ್ನಿಸ್ತು? ಅಂದರೆ ಇಂಥ ಈ ಬದಲಾವಣೆಗೆ ನಿಮ್ಮಲ್ಲಿ ಯಾರ ಕಾರಣ ಮತ್ತೇನು ಕಾರಣ?
ನನ್ನ ಪರಿವರ್ತನೆಗೆ ಒಬ್ಬ ದೊಡ್ಡ ಮನುಷ್ಯ ಕಾರಣ. ಈ ಸಮಯದಲ್ಲಿ ಅವರ ಹೆಸರೆಳೆದು ಸೂಕ್ತ ಅಲ್ಲ ಅಂತ ಭಾವಿಸ್ತೀನಿ. ಆ ದೊಡ್ಡ ಮನುಷ್ಯನ ಮಾತೆ ನನ್ನ ಪರಿವರ್ತನೆ ಆಗೋದಕ್ಕೆ ಕಾರಣ.
ಓಕೆ ಓಕೆ ಈಗ ನೀವು ಪರಿವರ್ತನೆ ಆದ್ರಿ, ಬಹಳ ಸಂತೋಷ. ಆದರೆ ಇಷ್ಟೊಂದು ಪ್ರಕರಣಗಳು, ಇಷ್ಟೊಂದು ಭ್ರಷ್ಟರು, ಇವರೆಲ್ಲರನ್ನ ಜನರ ಮುಂದಿಡಬೇಕು ಅನ್ನೋ ನಿಮ್ಮ ಆಲೋಚನೆ ಮತ್ತೆ ಈ ಆಲೋಚನೆ ಹಿಂದಿನ ಕಾರಣಗಳೇನು? ಹ್ಮ್?
ನಮ್ಮ ಮಾಸ್ಟ್ರು.